ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಸತ್ಯರ ನಡೆತೀರ್ಥ, ನಿತ್ಯರ ನುಡಿತೀರ್ಥ, ಉತ್ತಮರ ಸಂಘವದು ತೀರ್ಥ, ಹರಿವ ನೀರು ಎತ್ತಣದು ತೀರ್ಥ ಸರ್ವಜ್ಞ. ತ್ರಿಕರಣ ಶುದ್ಧರುಳು, ಪ್ರಕೃತಿ ವಿರಹಿತರುಳು, ಆವಗಂ ಮುಕುತಿ ಎಳೆಯಿಸುವ ಜನರೊಳು ಸಖತನವೇ ಲೇಸು ಸರ್ವಜ್ಞ. ಸರ್ವಜ್ಞನ ಈ ಎರಡು ವಚನಗಳು ಮುತ್ತುರತ್ನಕ್ಕಿಂತಲೂ ಹೆಚ್ಚು ಬೆಲೆ ಬಾಳ್ತಕ್ಕಂಥವು. ಇಂತಹ ಒಂದು, ಎರಡು, ಮೂರು ವಚನಗಳನ್ನ ಇಟ್ಕೊಂಡು ಅನುಷ್ಠಾನ ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ ಸಾಕು, ನಮ್ಮ ಜೀವನ ಶ್ರೇಷ್ಠ ಜೀವನ ಆಗತ್ತೆ. ಕೆಲವು ಸಾರಿ ದಿವ್ಯ ಜೀವನ ಆಗತ್ತೆ. ಸಂಪೂರ್ಣವಾಗಿ ಬಿಡುಗಡೆಯನ್ನು ಹೊಂದಿ ಮಾನವ ಮುಟ್ಟಬಹುದಾದಂತಹ ಅಂತಿಮ ಸಿದ್ಧಿಯನ್ನ ಅಥವಾ ಅಂತಿಮ ಸಿದ್ಧಿಯವರೆಗೆ ಕರೆದುಕೊಂಡು ಹೋಗುವ ಶಕ್ತಿ ಇಂತಹ ಮಾತುಗಳಿಗಿದೆ. ಆ ಮಾತುಗಳು ಒಣ ಪುಸ್ತಕ ಜ್ಞಾನದಿಂದ ಬಂದಂತಹದ್ದಲ್ಲ, ಅಥವಾ ಏನೋ ಓದಿದಾಗ ಬೋರ್ ಹಿಡಿಸಿ ವಿಧಿ ಇಲ್ಲ ಅಂತ ಹೇಳಿ ಏನೋ ಕೆಲವು ಪ್ರಮಾಣ ಪತ್ರಗಳನ್ನು ಪಡೆಯುವುದಕ್ಕಾಗಿ ಓದ್ತಕ್ಕಂತಹ, ಕಲಿತಕ್ಕಂತಹ, ಕಂಠಪಾಠ ಮಾಡ್ತಕ್ಕಂತಹ ಟೆಕ್ಸ್ಟ್ ಪುಸ್ತಕಗಳ, ಪಠ್ಯ ಪುಸ್ತಕಗಳ ಪದ್ಯಗಳು ಅಲ್ಲ ಅವು. ನೋಡಿ ಎಷ್ಟು ಚೆನ್ನಾಗಿದೆ. ಸತ್ಯರ ನಡೆತೀರ್ಥ, ನಿತ್ಯರ ನುಡಿತೀರ್ಥ, ಉತ್ತಮರ ಸಂಘವಾದ ತೀರ್ಥ, ಹರಿವ ನೀರು ಎತ್ತಣದು ತೀರ್ಥ ಸರ್ವಜ್ಞ. ತೀರ್ಥ ಅಂದ್ರೆ ಗೊತ್ತು ನಿಮಗೆಲ್ಲ. ತೀರ್ಥ ಅಂದ್ರೇನು? ಒಂದೇ ಪದದಲ್ಲಿ ತೀರ್ಥ ಎಂದರೇನು ಅನ್ನೋ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗತ್ತಾ? ಆಗ್ಬೋದಾ?
ಆಗಲ್ಲ. ತೀರ್ಥ ಅಂದ್ರೆ ಅದೇ ರೀ ಅಂತೀರಿ ನೀವು. ಯಾವ್ದ್ರಿ ಅಂದ್ರೆ ಅದೇ ದೇವಸ್ಥಾನದಲ್ಲಿ ತಗೊಳ್ತೀವಲ್ಲ ಅದು, ಪೂಜೆ ಮಾಡಿಬಿಟ್ಟು ಒಂದಿಷ್ಟು ಪೂಜೆಗೆ ಇಟ್ಟಂತಹ ನೀರನ್ನ ತೀರ್ಥ ಅಂತ ಹೇಳಿ ತೆಗೆದುಕೊಳ್ತೀವಿ. ಇನ್ನು ಸಾಂಪ್ರದಾಯಿಕ ಧರ್ಮಗಳು ಅಥವಾ ಸಾಂಪ್ರದಾಯಿಕ ಧರ್ಮ ನದಿಗಳನ್ನೇ ತೀರ್ಥ ಅಂತ ಭಾವಿಸ್ತು. ಆದರೆ ತೀರ್ಥ ಅಂದ್ರೆ ಶಬ್ದಶಃ ಅರ್ಥ ದಾಟಿಸುವುದು ಅಂತ ಅರ್ಥ. ತೀರ್ಥ ಅಂದ್ರೆ ದಾಟಿಸುವುದು, ತಾರತಿ, ತಾರಯತಿ ಅಥವಾ ತಾರತಿ ಇತಿ ತೀರ್ಥ ಅಂದ್ರೆ ಈ ಕಡೆಯಿಂದ ಆ ಕಡೆಗೆ ದಾಟಿಸೋದು. ಅದಕ್ಕೆ ನದಿಗಳನ್ನು ಯಾಕಪ್ಪ ತೀರ್ಥ ಅಂತಾರಂದ್ರೆ ಈ ಕಡೆಯಿಂದ ಆ ಕಡೆಗೆ ದಾಟಿಸ್ತಾ ಈಜ್ಕೊಂಡಾದ್ರೂ ಹೋಗ್ಬೋದು. ಇನ್ನು ದೋಣಿಗಳನ್ನ ನಿರ್ಮಾಣ ಮಾಡತಕ್ಕಂಥವ್ರು. ಅದಕ್ಕೆ ಇವತ್ತು ಈ ವಚನವು ಸೂಕ್ತ. ಇವತ್ತು ಸುಮ್ಮನೆ ನೆನಪಿಗೆ ಬಂತು ಬೆಳಗ್ಗೆ ಏನು ಹೇಳ್ಬೇಕು ಅನ್ನುವಾಗ, ಆಮೇಲೆ ನೆನಪಾಯ್ತು ಇವತ್ತು ಒಬ್ಬ ತೀರ್ಥಂಕರರ ಜನ್ಮದಿನೋತ್ಸವ. ಯಾರ್ದು? ಮಹಾವೀರರ ಜಯಂತಿ. ಜೈನ ಧರ್ಮದಲ್ಲಿ ಕೊನೆಯ ತೀರ್ಥಂಕರರು ಅಂತ ಕರೀತಾರೆ ಇವರಿಗೆ. 24 ಜನ ತೀರ್ಥಂಕರರಲ್ಲಿ ಕೊನೆಯವರು ಇವರು. ಮತ್ತೆ ಇವ್ರದ್ದೇ ಜನ್ಮದಿನ ಮಾಡ್ತಾರಲ್ಲ, ಇನ್ನು 23 ಜನ ತೀರ್ಥಂಕರರು ಬೇರೆ ಧರ್ಮೀಯರಿಗೆ ಯಾರಿಗೂ ಗೊತ್ತಿಲ್ಲ. ಅವ್ರಿಗೆ ಗೊತ್ತಿರಬಹುದು ಜೈನ ಧರ್ಮರಿಗೆ, ಅದರಲ್ಲೂ ಚೆನ್ನಾಗಿ ಅಭ್ಯಾಸ ಮಾಡೋರಿಗೆ, ಮುನಿಗಳಿಗೆ, ಭಾಷಣಕಾರರಿಗೆ ಅಷ್ಟೇ ಗೊತ್ತಿರ್ತಾರ. ಅಲ್ಲಿಯೂ ಕೂಡ ಎಲ್ಲ ಜನರಿಗೂ ಗೊತ್ತಿರಲ್ಲ ತೀರ್ಥಂಕರ. ತೀರ್ಥಂಕರ ಅಂದ್ರೆ ಹಾಯಗಡವನ್ನು ನಿರ್ಮಿಸುವವನು, ಅಂದ್ರೆ ದಾಟಿಸುವ ದೋಣಿಯ ರೀತಿಯ ವ್ಯವಸ್ಥೆಯನ್ನು ನಿರ್ಮಿಸುವವನು, ಅಂದ್ರೆ ಧರ್ಮ ಪ್ರವರ್ತಕ, ಧರ್ಮ ಪ್ರವಾದಿ ಅನ್ನೋ ಅರ್ಥ ಇದೆ. ಈ ಭವಸಾಗರದಿಂದ ದಾಟಿಸುವವರು ತೀರ್ಥಂಕರರು. ಪ್ರಾಯಶಃ ಎಲ್ಲ ಗುರುಗಳು, ಎಲ್ಲ ಸಾಕ್ಷಾತ್ಕಾರ ಜೀವಿಗಳು, ಎಲ್ಲ ಪ್ರವಾದಿಗಳು ಈ ಅರ್ಥದಲ್ಲಿ ತೀರ್ಥಂಕರರೇ. ಅಂದರೆ ಅವರು ತಮ್ಮ ಅನುಯಾಯಿಗಳನ್ನ ಮೊದಲು ತಾವು ಈ ಭವಸಾಗರದಿಂದ ಮುಕ್ತರಾಗ್ತಾರೆ, ಆಮೇಲೆ ಇತರರಿಗೆ ಮಾರ್ಗದರ್ಶನ ಮಾಡ್ತಾರೆ, ಇತರರಿಗೆ ಸಹಾಯ ಮಾಡ್ತಾರೆ.
ಆಮೇಲೆ ಅವರ ಅನುಯಾಯಿಗಳ ತಂಡ ಬೆಳೆಯುತ್ತೆ. ಎಲ್ಲಾ ಧರ್ಮದ ಧರ್ಮಗುರುಗಳ ಹಿಂದೆ ಅವರ ಅನುಯಾಯಿಗಳು ಅನುಯಾಯಿಗಳು ಅಂತ ಕರೀತಾರೆ. ಅದಕ್ಕೆ ಈ ಶಿಷ್ಯರು ಬೇರೆ, ಅನುಯಾಯಿಗಳು ಬೇರೆ. ಶಿಷ್ಯರು ಅವರು ತಮ್ಮ ಜೀವನವನ್ನು ಪರಿವರ್ತಿಸಿಕೊಳ್ಳೋದ್ರ ಕಡೆಗೆ ಗಮನ ಹರಿಸ್ಬೇಕು. ಅಂಥವ್ರನ್ನ ಶಿಷ್ಯರಂತ ಹೇಳ್ಬೇಕು. ಅವರು ಗುರುವಿನ ತತ್ವಕ್ಕಾಗಿ ತಮ್ಮ ಸರ್ವಸ್ವವನ್ನು ಸಮರ್ಪಿಸಿ, ಕಡೆಗೆ ಜೀವವನ್ನು ಸಮರ್ಪಿಸಿ, ಹೊಡೆದಾಟಕ್ಕಲ್ಲ, ಆ ಕಲ್ತ್ಕೊಳ್ಳೋಕ್ಕೋಸ್ಕರವಾಗಿ, ಆ ಮಾರ್ಗ ಸಾಧನೆ ಮಾಡೋಕ್ಕೋಸ್ಕರವಾಗಿ, ತತ್ವಗಳನ್ನ ಅನುಷ್ಠಾನ ಮಾಡೋಕ್ಕೋಸ್ಕರವಾಗಿ ಅಂತ ಅವರು ಶಿಷ್ಯರಾಗ್ತಾರೆ. ಅನುಯಾಯಿಗಳು ಅಂತಂದ್ರೆ ಅವರ ತತ್ವವನ್ನು ಅನುಸರಿಸ್ತಾ ಇದ್ದೀವಿ ಅಂತ ಭಾವಿಸ್ಕೊಂಡು ಒಂದು ಧರ್ಮವನ್ನು ಕಟ್ಟಿ ಸಂಘಟನೆ ಮಾಡಿ ಗುಂಪನ್ನು ಮಾಡಿ, ಈಗ ನಾವೆಲ್ಲ ಮಾಡ್ತಿದೀವಲ್ಲ, ಪ್ರತಿಯೊಂದು ಧರ್ಮದವರು ಮಾಡ್ತಿದೀವಲ್ಲ, ನಾವೆಲ್ಲರೂ ಬಹಳಷ್ಟು ಜನ ಶಿಷ್ಯರಾಗೋದಿಲ್ಲ, ಅನುಯಾಯಿಗಳೇ ಆಗ್ತೀವಿ. ಈಗ ಬಸವಣ್ಣವ್ರಿಗೆ ಅನುಯಾಯಿಗಳು ನಾವೆಲ್ಲ, ಶಿಷ್ಯರು ಎಷ್ಟು ಜನನೂ ಗೊತ್ತಿಲ್ಲ. ಹಾಗೆ ಯೇಸು ಕ್ರಿಸ್ತರಿಗೆ, ಬುದ್ಧರಿಗೆ, ಮಹಾವೀರರಿಗೆ, ಪ್ರತಿಯೊಬ್ಬರಿಗೂ ಅಷ್ಟೇ ಶಿಷ್ಯರು ಬಹಳ ಕಡಿಮೆ ಸಿಗೋದು, ಆದ್ರೆ ಅನುಯಾಯಿಗಳು ಬಹಳ ಜನ ಸಿಗ್ತಾರೆ. ಯೇಸು ಕ್ರಿಸ್ತರ ಪ್ರಾಯಶಃ ಈಗಿದ್ದಿದ್ರೆ ಅವ್ರಿಗೆ ಬಹಳ ಕಷ್ಟ ಆಗ್ತಿತ್ತೇನೋ ಅವ್ರ ಅನುಯಾಯಿಗಳನ್ನು ಸಂಭಾಳಿಸೋದು. ಯಾಕಂದ್ರೆ ಸುಮಾರು 200 ಕೋಟಿ ಜನ, 200 ಕೋಟಿ ಜನ. ಆದ್ರೆ ಶಿಷ್ಯರಾಗೋದಕ್ಕೆ ಒಂದು 20 ಜನ, 200 ಜನ ಶಿಷ್ಯರಿದ್ರೆ ಆ ಗುರುವಿಗೆ ಅತ್ಯಂತ ಸಂತೋಷ ಆಗುತ್ತೆ. ಯಾವುದೇ ಒಬ್ಬ ಗುರು, ತೀರ್ಥಂಕರ, ಪ್ರವಾದಿ, ಮಂತ್ರಪುರುಷ ಬಯಸೋದೇನಪ್ಪ ಅಂತಂದ್ರೆ ಅನುಯಾಯಿಗಳಿಗಿಂತಲೂ ಹೆಚ್ಚಾಗಿ ಶಿಷ್ಯರನ್ನು. ಅವ್ರಿಗೆ ಸುಮ್ಮನೆ ಹೇಳುವವರು, ಗದ್ದಲ ಮಾಡುವವರು, ಅಥವಾ ತಮ್ಮ ಧರ್ಮ ಶ್ರೇಷ್ಠ ಅಂತೇಳಿ ಇನ್ನೊಂದು ಧರ್ಮವನ್ನ ಬೈಯುವವರು ಅಥವಾ ತಿರಸ್ಕಾರ ಮಾಡುವವರು, ಇನ್ನು ಕೆಲವರು ಇನ್ನೊಂದು ಧರ್ಮದವ್ರನ್ನ ಮುಗಿಸೇ ಬಿಡೋಣ, ನಮ್ಮ ಧರ್ಮ ಒಂದೇ ಉಳಿಲಿ ಜಗತ್ತಿನಲ್ಲಿ ಅನ್ನುವ ಪ್ರಯತ್ನ ಮಾಡುವವ್ರಿಗೇನು ಕಡಿಮೆ ಇಲ್ಲ. ಇಂಥವ್ರು ಯಾವುದೇ ಗುರುಗಳಿಗಾಗ್ಲಿ ಯಾವುದೇ ಪ್ರವಾದಿಗಳಿಗಾಗ್ಲಿ ಇಷ್ಟ ಆಗಲ್ಲ.
ಅವ್ರು ಇಷ್ಟ ಆಗೋದು, ಇಷ್ಟಪಡೋದು ಯಾರನ್ನ? ಈಗ ನೀವೇ ಅವ್ರು ಬಿಟ್ಟು ಬಿಡೋಣ, ದೊಡ್ಡ ದೊಡ್ಡ ಪ್ರವಾದಿಗಳನ್ನ ಬಿಟ್ಬಿಡೋಣ. ನಿಮ್ಮ ಮಕ್ಕಳಲ್ಲಿ ಹಿಂದಿನ ಕಾಲದಲ್ಲಿ 7 8 ಜನ 10 ಜನ ಮಕ್ಕಳು ಇರ್ತಿದ್ರು. ಯಾವ ಮಕ್ಕಳನ್ನ ಇಷ್ಟಪಡ್ತೀರಾ? ನಿಜವಾಗಿ ಯಾರು ಕಾಯಕ ಮಾಡ್ತಾನೆ, ಯಾರು ದುಡಿತಾನೆ, ಯಾರು ಎಲ್ಲರನ್ನೂ ಪ್ರೀತಿಸ್ತಾನೆ, ಎಲ್ಲರನ್ನೂ ಸಮಾನವಾಗಿ ಆ ಮಕ್ಕಳನ್ನ ನೀವು ಇಷ್ಟಪಡ್ತೀರಿ. ತಂದೆ ತಾಯಿಗಳಿಬ್ರು. ಒಬ್ಬ ಮಗ ಸುಮ್ಮನೆ ಗಲಾಟೆ ಮಾಡ್ಕೊಂಡು ಓಡಾಡ್ಕೊಂಡು ಇನಿಷಿಯಲ್ಗೆಲ್ಲ ನಿಮ್ಮ ಹೆಸರು ಬರ್ಕೊಂಡು, ನೀವು ಬಹಳ ದೊಡ್ಡವರಿದ್ರೆ ನಿಮ್ಮ ಹೆಸರು ಹೇಳ್ಕೊಂಡು ಇನ್ನು ಏನೋ ತನ್ನ ಬೇಳೆ ಬೇಯಿಸ್ಕೊಂತ ಇದ್ರೆ ಆ ಮಗನ ಇಷ್ಟಪಡ್ತೀರಾ ನೀವು? ಖಂಡಿತ ಇಷ್ಟಪಡಲ್ಲ. ಯಾವ ತಂದೆನೂ ಇಷ್ಟಪಡಲ್ಲ. ಕೆಟ್ಟ ತಂದೆಯೂ ಕೂಡ ನನ್ನ ಮಗ ಕೆಟ್ಟವನಾಗಬೇಕು ಅಂತೇಳಿ ಯಾರು ಬಯಸಲ್ಲ, ಒಳ್ಳೆಯವನಾಗ್ಬೇಕಂತಾನೆ ಬಯಸ್ತಾರೆ. ಅದಕ್ಕೆ ಕೆಲವು ತಂದೆಯರು ಬುದ್ಧಿ ಹೇಳ್ತಿರ್ತಾರೆ ಮಕ್ಕಳಿಗೆ, ಏಯ್ ನಾನಂತೂ ಕೆಟ್ಟ ಹೋದೆ, ನೀನ್ ಕೆಡಬೇಡ ಅಂತ. ಹುಡುಕರು ಕುಡಿತ ಚಟ ಇರೋರು ಹೇಳ್ತಿರ್ತಾರೆ, ನಾನಂತೂ ಕೆಟ್ಟ ಹೋಗಿದ್ದೀನಿ, ನೀ ಕೆಡಬೇಡ. ಅವನಂತಾನೆ ನಾನು ಸ್ವಲ್ಪ ಕೆಟ್ಟ ನೋಡ್ತೀನಿ. ಗೊತ್ತಾಯ್ತಲ್ಲ? ಅಂದ್ರೆ ನಾವಿಲ್ಲಿ ತಿಳ್ಕೋಬೇಕು, ಒಬ್ಬ ತಂದೆ ತಾಯಿಗಳೇ ಒಬ್ಬ ನೆಪಮಾತ್ರದ ಮಗ, ಗಲಾಟೆ ಮಾಡೋ ಮಗ, ಸಂದರ್ಭಗಳನ್ನು ಉಪಯೋಗಿಸ್ಕೊಂಡು ತಾನು ಏನೂ ಬೆಳೆಯದೆ ಹೋದ್ರೆ, ಸುಮ್ಮನೆ ಏನೋ ಸ್ವಾರ್ಥಿಯಾಗಿ ಬೆಳೆದ್ರೆ, ತಾಯಿ ತಂದೆಗಳು ನೀವೇ ಇಷ್ಟಪಡಲ್ಲ ಅಂದ್ರೆ ಆ ಗುರುಗಳ ಕೃಪೆ ಹೇಗೆ ಸಿಗುತ್ತೆ? ಪ್ರವಾದಿಗಳ ಕೃಪೆ ಹೇಗೆ ಸಿಗುತ್ತೆ? ಖಂಡಿತ ಸಿಗಲ್ಲ. ಇವತ್ತು ವಿಜ್ಞಾನ ಯುಗದ ದುರಂತ ಏನಪ್ಪಾ ಅಂತಂದ್ರೆ, ನಿಜವಾದ ತಪಸ್ಸು, ನಿಜವಾದ ಸಾಧನೆ, ನಿಜವಾದ ತ್ಯಾಗ ಮಾಡ್ತಿರೋರು ಇಲ್ವೇ ಇಲ್ಲ ಅಂತ ನಾನು ಹೇಳಲ್ಲ, ಇದ್ದಾರೆ. ಬಹಳಷ್ಟು ಸಂಖ್ಯೆ ಆಗಿರೋದ್ರಿಂದ ಜನಸಂಖ್ಯೆ ಅಂಥವ್ರದ್ದು ಕಂಡು ಬರೋದಿಲ್ಲ. ಅವರೆಲ್ಲೋ ಇರ್ತಾರೆ, ಎಲೆಮರೆಕಾಯಿ ಅಂತ ನೀವೇ ಹೇಳ್ಬಿಡ್ತೀರಲ್ಲ, ಎಲೆಮರೆಕಾಯಿ ಇದ್ದ ಹಾಗೆ ಗುಪ್ತವಾಗಿದ್ಬಿಡ್ತಾರೆ. ಆದ್ರೆ ಹೆಚ್ಚು ಗದ್ದಲ ಮಾಡೋರ್ದೇ ಕಾಣಿಸುತ್ತೆ. ಆದ್ರೆ ಮಹಾವೀರರು ಎಂತಹ ಸಾಧಕರು, ಎಂಥ ತಪಸ್ವಿಗಳು. ಅಲ್ಲಮ ಪ್ರಭುಗಳ ತಪಸ್ಸು ನಮಗೆ ತಿಳಿದು ಬಂದಿಲ್ಲ. ಕಷ್ಟಪಟ್ಟು ಹುಡುಕಿದ್ರೆ ಅವ್ರ ವಚನಗಳಲ್ಲಿ ಸಿಗುತ್ತೆ. ಯಾರು ಕಷ್ಟಪಟ್ಟು ಹುಡುಕಕ್ಕೆ ಪ್ರಯತ್ನ ಪಟ್ಟಿಲ್ಲ, ಏ ನಮ್ಮ ಧರ್ಮದಲ್ಲಿ ತಪಸ್ಸಿಲ್ಲ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಅಲ್ಲಮ ಪ್ರಭು, ಅಲ್ಲಮರು ಅಲ್ಲಮ ಪ್ರಭು ಆಗಬೇಕಾದ್ರೆ ಅವರು ಬಹಳ ದೊಡ್ಡ ತಪಸ್ಸು ಮಾಡಿದ್ದಾರೆ. 12 ವರ್ಷನೋ, 15 ವರ್ಷನೋ, 20 ವರ್ಷನೋ ಅನಿಮಿಷಯ್ಯನವ್ರ ಹತ್ರ ಬರೋದಕ್ಕೆ ಮುಂಚೆ ಬಹಳ ದೊಡ್ಡ ತಪಸ್ಸು ಮಾಡಿದ್ದಾರೆ. ಬಯಲುಕಾಯ ಸಿದ್ಧಿ, ವ್ಯೋಮಕಾಯ ಸಿದ್ಧ ಅಂತ ಹೇಳ್ತಿರಲ್ಲ, ನಿಂತ್ರೆ ಹೆಜ್ಜೆ ಮೂಡ್ತಿರ್ಲಿಲ್ಲ.
ಅವ್ರು ನಡೆದ್ರೆ ಹೆಜ್ಜೆ ಮೂಡ್ತಿರ್ಲಿಲ್ಲ, ನಿಂತ್ರೆ ನೆಳಲು ಬೀಳ್ತಿರ್ಲಿಲ್ಲ. ಅವ್ರ ಕಣ್ಣಿಗೆ ಕಾಣಿಸ್ತಿದ್ರು, ಆದ್ರೆ ಅವ್ರ ನೆಳಲು ಬೀಳ್ತಿರ್ಲಿಲ್ಲ. ಅಂತಹ ಸಿದ್ಧಿ ಪಡಿಬೇಕಾದ್ರೆ ಅದು ಒಂದ್ ದಿವಸ ಎರಡು ದಿವಸದಲ್ಲಿ ಆಗಿರುವಂಥದ್ದಲ್ಲ, ಸುಮ್ಮನೆ ಲಿಂಗ ಕೊಟ್ಟ ಕೂಡಲೇ ಆಗಿರುವಂಥದ್ದಲ್ಲ. ಬಹಳ ದೊಡ್ಡ ತಪಸ್ಸು ಮಾಡಿದ್ದಾರೆ. ಆದ್ರೆ ಅವ್ರು ಮೆಚ್ಕೊಂಡಿದ್ದು ಬಸವಣ್ಣವರು, ಬಸವ ತತ್ವವನ್ನ, ಬಸವಣ್ಣನವ್ರ ಮಾರ್ಗವನ್ನ ಎಲ್ಲವನ್ನೂ ನೋಡಿ ಇದು ಅಂತಿಮ ಸಿದ್ಧಿಯಪ್ಪ, ಇದು ಅಂತಿಮ ಮಾರ್ಗ, ಇದು ಸಹಜ ಮಾರ್ಗ ಅಂದಾಕ್ಷಣಕ್ಕೇನೆ ಎಲ್ಲರೂ ಪ್ರಭುದೇವರಾಗ್ಬಿಡ್ತೀವಿ ಅಂತಲ್ಲ. ಅದನ್ನ ಚೆನ್ನಾಗಿ ತಿಳ್ಕೊಬೇಕು. ಪ್ರಭುದೇವರು ಪ್ರಭುದೇವರು ಒಬ್ರೇ, ಬಸವಣ್ಣ ಬಸವಣ್ಣ ಒಬ್ರೇ, ಚನ್ನಬಸವಣ್ಣ ಚನ್ನಬಸವಣ್ಣ ಒಬ್ರೇ. ಹಾಗೆ ಮಹಾವೀರರು ಅವರ ತೀರ್ಥಂಕರರಾಗಬೇಕಾದ್ರೆ 12 ವರ್ಷಗಳ ಕಾಲ ತಪಸ್ಸು ಮಾಡಿದ್ರು. ಆ ಜೈನ ಧರ್ಮದ ಗ್ರಂಥಗಳಲ್ಲಿ ಉಲ್ಲೇಖ ಇದೆಯಂತೆ, 12 ವರ್ಷಗಳಲ್ಲಿ ಕೇವಲ 360 ದಿನ ಏನೋ ಅವರು ಆಹಾರವನ್ನು ಸ್ವೀಕರಿಸಿದ್ರು. ಬಾಕಿಯಂತೆ ಉಪವಾಸನೆ, ಬಾಕಿಯಂತೆ ಉಪವಾಸನೆ. ಹಾಗಂತೇಳಿ ಬೇರೆಯವರು ಉಪವಾಸ ಮಾಡಿದ ಕ್ಷಣಕ್ಕೆ ಆತ್ಮಸಿದ್ಧಿ ಆಗ್ಬಿಡುತ್ತೆ ಅಂತಲ್ಲ. ಆದ್ರೆ ಉಪವಾಸ ಮಾರ್ಗ ಮಾತ್ರ ಶ್ರೇಷ್ಠವಾದ ಮಾರ್ಗ. ಸಣ್ಣವರು ಮಾಡ್ಬೋದು, ಪ್ರವಾದಿಗಳು ಮಾಡ್ಬೋದು ಅಂತಹ ಉಪವಾಸ ಮಾರ್ಗ. ಜ್ವರ ತಲೆನೋವು ನಿವಾರಿಸ್ಕೊಳ್ಳೋಕ್ಕೂ ಉಪವಾಸನೆ, ದೇಹ ಬಂಧನದಿಂದ ಭವಬಂಧನದಿಂದ ಬಿಡುಗಡೆ ಆಗೋದಕ್ಕೂ ಉಪವಾಸ ಹೆಲ್ಪ್ ಮಾಡುತ್ತೆ. ಬಹಳ ಶ್ರೇಷ್ಠವಾದ ಮಾರ್ಗ ಅದು ಉಪವಾಸ. ಆದ್ರಿಂದ ನಮಗೆ ನಾವು ಉಪವಾಸ ಚಿಕಿತ್ಸೆ ಮಾಡ್ಕೊಳ್ಳೋರು ಮಹಾವೀರರನ್ನ ಸ್ವಲ್ಪ ಹೆಚ್ಚಾಗೆ ನೆನೆಸ್. ಅಲ್ಲಮ ಪ್ರಭುಗಳು ಉಪವಾಸ ಮಾಡಿದ್ದಾರೆ, ಅಲ್ಲಮ ಪ್ರಭುಗಳು ಕಂಡು ಬಂದಿಲ್ಲ, ಮಹಾವೀರರದ್ದು ದಾಖಲು ಮಾಡಿದ್ದಾರೆ. ಪ್ರಭುದೇವ್ರದ್ದು ಅವ್ರದ್ದು ಮಾರ್ಗ ಬದಲಾವಣೆ ಆಯ್ತು. ಅಂದ್ರೆ ಈ ನಮ್ಮ ವಚನ ಧರ್ಮಕ್ಕೆ ಬಸವ ತತ್ವಕ್ಕೆ ಏನ್ ಬಂದಾಗ ಹಿಂದಿಂದನ್ನ ಅವರು ಹೇಳ್ಕೊಂಡಿಲ್ಲ, ಅಥವಾ ಹೇಳ್ಕೊಂಡಂತ ವಚನಗಳು ಸಿಕ್ಕಿಲ್ಲ. ಅವೆಲ್ಲ ಇರ್ಬೋದು ಅಥವಾ ಸುಟ್ಟು ಹೋಗಿರ್ಬೋದು. ಆದ್ರೆ ಯಾರಾದ್ರೂ ತಿಳ್ಕೊಳ್ಳಿ, ತಪಸ್ಸು ಮಾಡದೆ, ಶ್ರಮ ಪಡದೆ, ತ್ಯಾಗ ಮಾಡದೆ ಯಾವ ಸಿದ್ಧಿಯೂ ಆಗಲ್ಲ. ಏನೂ ಮಾಡ್ಲಾರ್ದೆ ಆಗೋ ಸಿದ್ಧಿಗಳು ಅಂದ್ರೆ ರೋಗಗಳಷ್ಟೇ. ರೋಗಗಳು, ಜಗಳಗಳು, ಔಷಧಿ ಮಾತ್ರೆಗಳು, ಕಡೆಗೆ ನೋವಿನಿಂದ ಕೂಡಿದ ಸಾವು, ಇವು ಏನೂ ಮಾಡ್ಲಾರ್ದವ್ರಿಗೆ ಸಿಗ್ತಕ್ಕಂಥದ್ದು. ಆದ್ರೆ ನೀವು ನಿಮ್ಮ ಜೀವನವನ್ನು ಉನ್ನತವಾಗಿ ಉತ್ತಮವಾಗಿ ನಡೆಸಬೇಕು ಅಂದ್ರೆ, ಈಗ ಪಾದಯಾತ್ರೆ ಮಾಡಿದ್ರಲ್ಲ, ಈ ಪಾದಯಾತ್ರೆಯೂ ಕೂಡ ಒಂದು ತಪಸ್ಸು. ಬೆಳಿಗ್ಗೆ ಅಷ್ಟು ಬೇಗ ಏಳೋದು, ನಿದ್ದೆ ಆಗಲ್ಲ, ಆಹಾರ ಕೆಲವು ಸಾರಿ ಸೇರಲ್ಲ, ಬಿಸಿಲು, ಮಳೆ, ಗಾಳಿ ಏನೂ ನೋಡ್ಲಾರ್ದೆ ನಾವು ಕಿಲೋಮೀಟರ್ ಗಟ್ಟಲೆ ನಡಿಬೇಕಾದಾಗ ಅದು ಕೂಡ ಒಂದು ತಪಸ್ಸೇನೆ. ಇಂತಹದ್ದು ಭಾರತೀಯರು ತೋರಿಸ್ಕೊಟ್ಟಿದ್ದು ಇದು. ಅಂತಹ ಒಬ್ಬ ಮಹಾತ್ಮರು, ಮಹಾ ಶಾಂತಿ ಪ್ರಿಯರು, ಅಹಿಂಸಾವಾದಿಗಳು, ಅಹಿಂಸಾ ಪರಮೋ ಧರ್ಮ ಅಂತ ಸಾರಿದಂತಹ ಮಹಾವೀರರ ಜನ್ಮದಿನ. ಅವ್ರದ್ದು ಹೆಸರು ವರ್ಧಮಾನ. ಅವ್ರ ಸಾಧನೆ ಮಾಡಿ ಸಿದ್ಧಿ ಪಡೆದ ಮೇಲೆ ಮಹಾವೀರ ಅಂತ ಕರೆದರು. ಶಾಂತಿಯಿಂದಲೇ ಸರ್ವಸ್ವವನ್ನು ಗೆದ್ದವರು ಮಹಾವೀರ. ಅದಕ್ಕೆ ವರ್ಧಮಾನ ಮಹಾವೀರ. ವರ್ಧಮಾನ ಬಿಟ್ಟೇ ಬಿಡ್ತಾರೆ, ಮಹಾವೀರ ಅಂತಾನೆ ಹೇಳ್ತಾರೆ. ಮಹಾವೀರ ಅಂದ್ರೆ ಗೊತ್ತಾಗೋದು ಎಲ್ರಿಗೂ. ಅಂತಹ ತೀರ್ಥಂಕರರನ್ನ ಒಳ್ಳೇದು ಎಲ್ಲಿಂದನಾರ ಬರಲಿ, ಶಾಂತಿ, ಸತ್ಯ, ಸಮಾಧಾನ, ದಯೆ, ಪ್ರೀತಿ ಮತ್ತು ಉಪವಾಸ ಮಾರ್ಗ ತೋರಿಸ್ಕೊಟ್ಟಂತಹ ಮಹಾವೀರರನ್ನ ಎಲ್ಲರೂ ಸ್ಮರಿಸೋಣ. ಎಲ್ಲರಿಗೂ ಶುಭವಾಗಲಿ. ಸರ್ವರಿಗೂ ಶರಣು ಶರಣ.